Let's go, let's go.
ಸಖತ್ತಾಗೋಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಅವಾಗ ಹೆಂಗಿದ್ರೆ ಇವಾಗ್ಲೂ ಹಂಗೆ ಇದಿರಲ್ಲ, ಅದು ಹೆಂಗೆ ಅಂತ.
ನಮ್ಮ ಹಸ್ಬೆಂಡ್ ಸ್ವಲ್ಪ ಟೈಮಿಗೆ ಮಾಡಿದ್ರು, ಅದಕ್ಕೆ ಮದುವೆ ಆಗ್ಬಿಟ್ರೆ ಕೇಳಿದ ತಕ್ಷಣ. ಇವರು ಮಗು ಮಾಡ್ಕೋತಾರಂತೆ ಬಿಸಿ ಇಲ್ಲ, 1 ಅವರ್ ಕನ್ವಿನ್ಸ್ ಮಾಡಿದ್ದೀನಿ.
ಓ
ಮನೆ ಇಂತಿ ಅಮ್ಮಯ್ಯ ಅಂತ ಅವ್ರಿಗೆ ಫೀಲ್ ಆದ್ರೆ ಮಂಚಿದಿ. ಬಟ್ ಆಕ್ಚುಲಿ ಆಮ ಬ್ಯಾಂಗ್ಳೂರ್ ಗರ್ಲ್, ಕನ್ನಡದ ಹುಡುಗಿ.
ಸರ್, ಇಬ್ಬರು ಹೀರೋಯಿನ್ ಏನ್ ಕತೆಗ ನಿಮ್ಗ ಹೆಂಗೆ ಅಂತ?
ನಿಮ್ಮಿಂದನೇ ಕಲಿತಾ ಇರೋದು.
ಮಗು ತಿಂದಿದ್ಯಾ, ಅಳ್ತಾ ಇದೆಯಾ, ಏನೋ ಒಂದು ಟೆನ್ಷನ್ ಇದ್ದೇ ಇರುತ್ತೆ.
ಸೊ ನಿಮ್ದು ದರ್ಶನ್ ಸರ್ದು combination.
First hero first cinema ಅನ್ನೋದೇ ಮೈಂಡಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಅವ್ರಿಗೂ ಜ್ಞಾಪಕ ಇರುತ್ತೆ, ಓಕೆ ನಮ್ಮ ಹೀರೋಯಿನ್ ಅಂತಾರೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ನಮಸ್ಕಾರ. ಫೈನಲಿ ಸಿಕ್ಕರಿ ಇಬ್ರು.
ನೀವು ಸಿಕ್ಕಿದ್ರಿ ನಮ್ಗೆ.
ಯಾ,
ramana avatara. ಮೇಡಮ್, ಅದಕ್ಕಿಂತ ಮುಂಚೆ ಒಂದು ಹೇಳ್ಬೇಕು ನಿಮ್ಗೆ, ಸಖತ್ತಾಗೋಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಅವಾಗ ಹೆಂಗಿದ್ರೆ ಇವಾಗ್ಲೂ ಹಂಗೆ ಇದಿರಲ್ಲ, ಅದು ಹೆಂಗೆ ಅಂತ.
thank you,
ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ.
thank you.
ಹೆಂಗೆ ಅಂತ ಸೀಕ್ರೆಟ್.
ಹೆಂಗೆ ಅಂದರೆ ಗೊತ್ತಿಲ್ಲ, ಸೀಕ್ರೆಟ್ ಏನಿಲ್ಲ, just be happy every day.
ಇಲ್ಲಿ if you ನೀವು ಯಾವ ಬ್ರ್ಯಾಂಡ್ ಹೆಸರು ಹೇಳ್ತೀರಾ ಅದ್ರ ಬ್ರ್ಯಾಂಡ್ ಹಿಂಗೆ ಸ್ಕೈ ರಾಕೆಟ್ ಆಗುತ್ತೆ ಸೇಲ್ಸ್.
ಯಾವ ಬ್ರ್ಯಾಂಡು ಇಲ್ಲ, ಒಳಗಡೆಯಿಂದ ಖುಷಿಯಾಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ.
ತುಂಬಾ ಜನ ಹಂಗೆ ಹೇಳ್ತಾರೆ, ಬಟ್ ಒಳಗಿಂದ ಖುಷಿಯಾಗಿದ್ರೆ ಹೊರ ಖುಷಿ ಅದು ಕಾಣಲ್ಲ ಹೆಂಗೆ ಅಂತ. ಸುಮ್ಮನೆ ಸುಳ್ಳು ಹೇಳ್ತೀರಾ ಏನಾದ್ರು?
ಇಲ್ಲ, ಅದ್ರ ಜೊತೆಗೆ ವರ್ಕೌಟು, ಡಯಟು ಎಲ್ಲ ಮಾಡಬೇಕು, ಅದ್ರ ಜೊತೆಗೆ ಒಳಗಡೆಯಿಂದ ಖುಷಿಯಾಗಿರಿ.
ಸೀಕ್ರೆಟ್ ಗೊತ್ತಾಗ್ಬಾರ್ದು. ಸೂಪರ್. rishi ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ಸೂಪರ್.
ಹೇಗ್ ನಡೀತಿದೆ ಸಿನಿಮಾ ಪ್ರಮೋಷನ್ಸ್ ಎಲ್ಲ?
ಈಗ ನಿಮ್ಮ ಸಪೋರ್ಟಿಂದಾಗಿ I think ಚೆನ್ನಾಗಿ ಆಗ್ತಾ ಇದೆ.
ರಾಮನ ಅವತಾರದಲ್ಲಿ ನೀವು ರಾಮ, ನೀವು ಸೀತೆನಾ?
ಯಾ
ಹಾ.
ಹೌದು, ಅಂದರೆ ನಾನೇನು ಅದು ಸೀಕ್ರೆಟ್ ಅಂತ ಏನು ಹೇಳೋಕ್ಕಾಗಲ್ಲ.
ಯಾ ಅದು ಆಲ್ರೆಡಿ ನಾವೇ ಅನೌನ್ಸ್
ಅದು ನೀವು ಅದೇ ನಾವು ರಾಮಾಯಣ ಕತೆ ಅಂತ ತಗೊಂಡು ಒಂದು ಫ್ರೆಶ್ ಸ್ಕ್ರೀನ್ ಪ್ಲೇ ಮಾಡಿರೋದ್ರಿಂದ ಸೊ ಅದೇ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಆಡಿಯನ್ಸಿಗೆ ಬಿಟ್ಟಿದ್ದು. ನೋಡ್ತಾ ನೋಡ್ತಾ ಓ ಇವ್ರು ರಾಮ, ಇವ್ರು ಸೀತೆ, ಇವರು ಒಂದು ರಾವಣ ಯಾರು ಎಲ್ಲ ಸೆಟಪ್ ನಿಮ್ಮ ಮೈಂಡಿಗೆ ಬರ್ತಾ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಗೊತ್ತಾಗಲ್ಲ ಆ ಮೂವಿ ನೋಡ್ತಾ ಇರುವಾಗ. ಆಮೇಲೆ ಕೂತ್ಕೊಂಡು ಥಿಂಕ್ ಮಾಡಿದ್ರೆ ಹೇ ಹೌದಲ್ಲ ಅಂತ.
ರಾಮಾಯಣ ಬಟ್ ಪೌರಾಣಿಕ ಸಿನಿಮಾ ತರ ಅಲ್ಲ, ಇವತ್ತಿನ ರಾಮಾಯಣ ನಮ್ ಸುತ್ತಮುತ್ತ.
ಹೌದು, ಇವತ್ತು ಅದೇ ಕತೆ ಇವತ್ತಿಂದು ಕಲಿಯುಗದಲ್ಲಿ ಇಟ್ಟರೆ ಹೇಗಿರುತ್ತೆ ಅನ್ನೋ ಥರ.
ಹಂಗಾಗಿ ಸೀತೆ ಅಪಹರಣ ಆಗೋದು ಅದು ಇದು ಎಲ್ಲ ಟ್ರೈಲರ್ ಅಲ್ಲಿ ತೋರಿಸಿದೀರಾ.
ಅದಕ್ಕೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ.
ಯಾ
ಸರ್, ಟ್ರೈಲರ್ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಅದ್ರ ಜೊತೆಗೆ 4 ನಿಮಿಷ ಇದೆ ಅನ್ನೋ ಒಂದು ಇದು, ಯಾಕೆ ಅಷ್ಟು ದೊಡ್ಡ ಟ್ರೈಲರ್ ಬಿಟ್ರಿ ಅಂತ?
ಯಾ ಹೌದು. ಸಿ, ಟ್ರೇಲರ್ ಕಟ್ ಮಾಡಿದಾಗ ಮುಖ್ಯವಾಗಿ ಸಿನಿಮಾದು ಒಂದು ಫೀಲ್ ಇರುತ್ತಲ್ಲ, ಅದನ್ನ ತುಂಬಾ ನೈಜವಾಗಿ ಆನೆಸ್ಟ್ ಆಗಿ ಸಿನಿಮಾ ಹೇಗಿದೆಯೋ ಅದನ್ನ ಪ್ರೆಸೆಂಟ್ ಮಾಡೋದು ಉದ್ದೇಶ ಆಗಿರುತ್ತೆ.
ಹ್ಮ್ ಹ್ಮ್
ಈಗ ಸಿನಿಮಾ ಒಂದ್ ರೀತಿ ಇದ್ದು ನಾವು ಟ್ರೇಲರ್ನ ಇನ್ನೊಂದು ರೀತಿ ಕಟ್ ಮಾಡಿದ್ರೆ that'll be cheating the audience. So ಹಾಗಾಗಿ ಸಿನಿಮಾಗೆ ಅದರದೇ ಆದಂತಹ ಒಂದು ವೈಬ್ ಇದೆ, ಅದರದೇ ಆದಂತಹ ಒಂದು ಪೇಸಿಂಗ್ ಇದೆ.
ಹ್ಮ್ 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 ಹ್ಮ್
ನಾವು ಜನರು ಸಿನಿಮಾ ನೋಡೋದಕ್ಕಿಂತ ಮುಂಚೆ ಯಾವ ರೀತಿ ಇರುತ್ತೆ ಈ ಸಿನಿಮಾನ ಅನ್ನೋದನ್ನ ಒಂದು ಕ್ಲಿಯರ್ಲಿ ಮೈಂಡ್ ಸೆಟ್ನ ಕ್ರಿಯೇಟ್ ಮಾಡೋದಿದೆಯಲ್ಲ, ಸೊ ಆ ಕಾರಣದಿಂದಾಗಿ ಅದರದ್ದು ಪೇಸಿಂಗ್ ಹೇಗಿರುತ್ತೆ, ಈ ರೀತಿ ಇರುತ್ತೆ ಪೇಸಿಂಗು, ಹ್ಯೂಮರ್ ಈ ರೀತಿ ಇರುತ್ತೆ, ಡ್ರಾಮಾ ಪಾಯಿಂಟ್ಸ್ ಈ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ರೀತಿ ಕ್ಯಾರೆಕ್ಟರ್ಸ್ಗಳಿರುತ್ತೆ ಅನ್ನೋದನ್ನ ಹೇಳೋದು ನಮ್ಮ ಒಂದು ಉದ್ದೇಶ.
ಹ್ಮ್ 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 ಹ್ಮ್
ಇದಾದ್ಮೇಲೆ ಅದನ್ನ ನೋಡಿದ್ಮೇಲೆ ಅವ್ರಿಗೆ ಇಷ್ಟ ಆಗಿ ಬಂದಾಗ ಓಕೆ, they will know, ಒಂದು ಮೆಂಟಲಿ ಪ್ರೆಪ್ ಆಗಿರ್ತಾರೆ. ಇಲ್ಲ ನಾವೇನೋ ಹೇಳಿ ಆಮೇಲೆ ಸಿನಿಮಾ ನೋಡಕ್ ಬಂದಾಗ ಇಲ್ಲ ನೀವು ಟ್ರೇಲರ್ ಏನೋ ತೋರಿಸಿದ್ರಿ ಅಂತ ಹೇಳಿದ್ರೆ then that will not be correct ಅಂತ.
ಹ್ಮ್ ಹ್ಮ್ ಹೌದು. ಈಗ ಮೇಡಮ್ ಟ್ರೈಲರ್ ನೋಡಿದಾಗ ನಿಮ್ ಹಿಂದೆ ಬಿದ್ದಿರ್ತಾರೆ rishi ಅವರು, ಅಂದ್ರೆ ಅವ್ರ ಕ್ಯಾರೆಕ್ಟರ್
ಅವ್ರ ಕ್ಯಾರೆಕ್ಟರ್
ಅಂದ್ರೆ ಹೊಸ ಫೋನ್ ತಗೊಂಡಿದೀನಿ ಅಂತ ಫ್ರೆಂಡ್ ಫೋನ್ ಇಸ್ಕೊಂಬರೋದು, ಆಮೇಲೆ ಎಳ್ನೀರ್ ಕುಡಿತಾ ನಿಮ್ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಕೇಳೋದು, ಅದೆಲ್ಲ ರಿಯಲ್ ಆಗಿ ಯಾರು ಮಾಡಿದಾರೆ ನಿಮ್ಗೆ ಆತರ?
ಎಷ್ಟು ಜನ ಮಾಡಿದ್ದಾರೆ ಅಂತ.
ಎಷ್ಟ್ ಜನ ಮಾಡಿದಾರೆ, ಯಾರು ಮಾಡಿದಾರೆ ಅಂತ, ಯಾರ್ಯಾರು ಮಾಡಿದಾರೆ?
ನಮ್ಮ ಹಸ್ಬೆಂಡ್ ಸ್ವಲ್ಪ ಟೈಮಿಗೆ ಮಾಡಿದ್ರು, ಅದಕ್ಕೆ ಮದುವೆ ಆಗ್ಬಿಟ್ರೆ ಕೇಳಿದ ತಕ್ಷಣ.
ಹ್ಮ್
ಸೊ ಅಷ್ಟೇ. ಅದಕ್ಕೆ ಮುಂಚೆ ಕಾಲೇಜ್ ಟೈಮಿಂದ ಯಾರಾದರೂ ಮಾಡ್ತಾ ಇರ್ತಾರೆ, ಕ್ಯೂಟ್ ಆಗಿ ಫನ್ನಾಗಿ ಫ್ಲರ್ಟ್ ಮಾಡ್ತಾ ಇರ್ತಾರೆ. ಸೊ
ಅದೇ ಈ ಸಾಂಗ್ ಅಲ್ಲಿ ಸಖತ್ತಾಗೋಳೆ ಬಿದ್ದೆ ಬೀಳ್ತಾಳೆ ಅಂತ ಇದ್ದಲ್ಲ, ಯಾರಿಗ್ ಬೀಳ್ತಾರೆ ಇವರು ಅಂತ ಕಾಯ್ತಾ ಇದ್ವಿ ನಾವು, ಫೈನಲಿ ಬಿದ್ರಿ. ಮೇಡಮ್ ಹೆಂಗ್ ಅನ್ಸುತ್ತೆ ಕನ್ನಡ ಇಂಡಸ್ಟ್ರಿ ತುಂಬಾ ವರ್ಷ ಆದ್ಮೇಲೆ ಬಂದಿದ್ದೀರಲ್ಲ, ಸೊ ಹೇಗಿದೆ ಫೀಲು?
ಸೊ ಅದೇ ಈ ಪ್ರಶ್ನೆ ಆ್ಯಕ್ಚುಲಿ ನಾನು ಬೇರೆ ಇಂಟರ್ವ್ಯೂಸಲ್ಲೂ ಕೇಳ್ತಾ ಇದ್ದಾರೆ.
ಹ್ಮ್
ಮೇಯ್ನ್ ಏನಂದರೆ ನಾನು ಬೆಂಗಳೂರು ಹುಡುಗಿ ಆದ್ರಿಂದ ನಾನು ಕನ್ನಡ ಸಿನಿಮಾಗಳು ನೋಡ್ತಾನೆ ಬಂದಿದ್ದೀನಿ.
ಹ್ಮ್
ಆ್ಯಂಡ್ ನಮ್ಮ ಸುತ್ತಮುತ್ತ ನಡೆಯೋ ಒಂದು ಪ್ರೆಸ್ ಮೀಟ್ ಆಗಲಿ, ಆ್ಯಕ್ಟರ್ಸ್ ಆಗಲಿ ಎಲ್ಲ ನೋಡ್ತಾನೆ ಇದ್ದೀವಿ. ಸೊ ಏನು ಫ್ರೆಶ್ ಆಗಿ ನಾನು ಬೇರೆ ಊರಿಗೆ ಹೋಗಿ ಶೂಟ್ ಮಾಡಿದರೆ ಆ ಫೀಲಿಂಗ್ ಬೇರೆ ಇರ್ತಾಯಿತ್ತು.
ಅಂದ್ರೆ ಡಿಸ್ಕನೆಕ್ಟ್ ಆಗಿಲ್ಲ ನೀವು, ಕನೆಕ್ಷನ್ ಅಲ್ಲೇ ಇದ್ದೀರಾ.
ಖಂಡಿತ ಇಲ್ಲ. ಸೊ ಆ್ಯಂಡ್ ಅಫ್ಕೋರ್ಸ್ ಇವಾಗ ಲಾಸ್ಟ್ ಫ್ಯೂ ಇಯರ್ಸಲ್ಲಿ ಕನ್ನಡ ಸಿನಿಮಾನೇ ಬೆಳೆದ್ಬಿಟ್ಟಿದೆ.
ಹ್ಮ್
ಯಾವುದೇ ಊರಲ್ಲಿದ್ರೂ KGF ಹೋಗಿ ಅಲ್ಲಿ ಅವ್ರ ಮನೇಲಿ ಅವ್ರ ಥಿಯೇಟರ್ ಹತ್ರ ನೋಡೋ ಥರ ಮಾಡಿದೆ. So of course as an ಇಂಡಸ್ಟ್ರಿನೇ ಇಷ್ಟು ಗ್ರೋತ್ ಆಗಿರೋದ್ರಿಂದ.
hmm ಸರ್ ಇಬ್ಬರು ಹೀರೋಯಿನ್ ಏನ್ ಕತೆಗ ನಿಮ್ಗ ಹೆಂಗೆ ಅಂತ?
ಇಲ್ಲ, ಅಂದ್ರೆ ಅದು ಕಥೆ ನಲ್ಲಿ ಇದನ್ನ ಬಹುಶಃ ಡೈರೆಕ್ಟರ್ ಅವ್ರು ಆನ್ಸರ್ ಮಾಡಿದ್ರೆ ಬಹಳ ಉದ್ದೇಶ. ಬಟ್ ಅಂದ್ರೆ
ಸೋ ಡಿಪ್ಲೊಮ್ಯಾಟಿಕ್, ಇದೊಂದು ಪೊಲಿಟಿಕಲ್ ಸೆಟಪ್ ಥರ.
ನಿಮ್ಮಿಂದನೇ ಕಲಿತಾ ಇರೋದು.
God.
ಇಲ್ಲ, ಅಂದ್ರೆ the thing is character ಹೆಸರು ಬಂದು ಜೆಂಟ್ಲ್ಮೆನ್ ರಾಮಕೃಷ್ಣ ಅಂತ.
ಹ್ಮ್
ಸೊ ಅದರಲ್ಲಿ ಸ್ವಲ್ಪ ತರಲೆ ಇರ್ತಾನೆ, ಬಟ್ ಆಲ್ಸೋ ಅವನಿಗೆ ಉದ್ದೇಶಗಳು ಅದು ಸಿನಿಮಾ ನೋಡಿದ್ಮೇಲೆ.
ಬಟ್ ಜೆಂಟ್ಲ್ಮ್ಯಾನ್ ಅಲ್ಲ ಅನ್ಸುತ್ತೆ.
Is it like a Shurpanakha character which disguises it? Not, I thought so.
So but I mean that's just a metaphor ಅವ್ರು ಯೂಸ್ ಮಾಡ್ತಿದ್ರು.
Metaphor, I know. No, even she transforms into a beautiful woman and comes.
So ಹಾಗೆ
So, yeah.
So ಅಂದ್ರೆ ಈ ಪ್ರಶ್ನೆಗೆ ಮುಖ್ಯವಾಗಿ ನಮ್ಮ ನಿರ್ದೇಶಕರು ಉತ್ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಉತ್ತರ ಕೊಟ್ರೆ ಚೆನ್ನಾಗಿರುತ್ತೆ. ಬಟ್ ಅಂದ್ರೆ ಜೆಂಟ್ಲ್ಮೆನ್ ರಾಮಕೃಷ್ಣ ಅಂತ ಅವನ ಕ್ಯಾರೆಕ್ಟರ್ ಹೆಸರು, ಶುದ್ಧ ತರಲೆ ಹುಡುಗ, ಬಟ್ ಉದ್ದೇಶಗಳು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಯಾವಾಗ್ಲೂ ಒಂದು ಕೆಲ್ಸಕ್ಕೋಸ್ಕರ ಹುಡ್ಕೊಂಡು ಬೇರೆಯವ್ರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರೆ then we will lose out on multiple things ಅಲ್ವಾ.
ಹೌದು.
ಫ್ಯಾಮಿಲಿ ಅಪ್ಪ ಅಮ್ಮ ಒಂದ್ ಕಡೆ ಇರ್ತಾರೆ, ಮಕ್ಕಳು ಬೇರೆ ಕಡೆ ಇರ್ತಾರೆ. ಆ್ಯಂಡ್ ಫ್ಯಾಮಿಲಿ ಏನೋ ನಾವು ಬೆಳವಣಿಗೆ ಕೂಡ ಏನೋ ಬೇರೆ ಬೇರೆ ಜಾಗಗಳಲ್ಲಿ ಆಗ್ತಾ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಈ ಒಂದು ಥಾಟ್ನ ಇಟ್ಕೊಂಡು ಈ ಹುಡುಗ ಏನ್ ಮಾಡ್ತಾನೆ, ನಮ್ಮೂರಲ್ಲೇ ನಾನು ಕೆಲಸಗಳನ್ನ ಸೃಷ್ಟಿ ಮಾಡ್ತೀನಿ, ಅವಾಗ ನಮ್ಮೂರವ್ರು ಎಲ್ಲರೂ ಇಲ್ಲೇ ಇರ್ತಾರೆ, ಯಾರು ನಮ್ಮೂರು ಬಿಟ್ಟವಂಗೆ ಇರಲ್ಲ, ನಮ್ಮೂರು ತುಂಬಾ ಚೆನ್ನಾಗಿರುತ್ತೆ, ಊರು ಉದ್ಧಾರ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕ್ಯಾರೆಕ್ಟರ್ ಓಡಾಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಇವನ ಈ ಉದ್ದೇಶದಲ್ಲಿ ಏನೆಲ್ಲ ಅನಾಹುತಗಳನ್ನ ಮಾಡ್ಕೊಳ್ತಾನೆ, ಅಥವಾ ಸಕ್ಸಸ್ ಆಗ್ತಾನ ಅಥವಾ ಫೇಲ್ ಆಗ್ತಾನ, ಇದು ಒಂಥರ ಮುಂದಿನ ಇದು ಈ ಒಂದು ಜರ್ನಿಯಲ್ಲಿ ಅಫ್ಕೋರ್ಸ್ ಲವ್ ಬರುತ್ತೆ.
ಹ್ಮ್.
ಆ್ಯಂಡ್ ಇವ್ರನ್ನ ಮೀಟ್ ಮಾಡಾದ್ಮೇಲೆ ಇನ್ನೂ ತಲೆ ಕೆಳಗಾಗತ್ತೆ ಅವನ ಜೀವನ, ಅದೇನಕ್ಕೆ ಹೆಂಗಾಗುತ್ತೆ ಅನ್ನೋದು ಸಿನಿಮಾ ನೋಡು.
ಮೇಡಮ್, ನಿಮ್ಮ ಕೆರಿಯರ್ ಅಲ್ಲಿ ತುಂಬಾ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ರೆ, ತ್ರಿವಿಕ್ರಮ್ ಆಗಿರ್ಬೋದು, ಆ ಥರ ತುಂಬಾ ದೊಡ್ಡ ದೊಡ್ಡ ಡೈರೆಕ್ಟ್ರು. ಒಬ್ಬ ಹೊಸ ಡೈರೆಕ್ಟರ್, ಒಬ್ಬ ಹೊಸ ಹುಡುಗ ಬಂದು ಸ್ಟೋರಿ ಹೇಳಿದಾಗ ನಿಮ್ಗೆ ಹೆಂಗೆ ನಂಬಿಕೆ ಬರುತ್ತೆ? ಅಂದ್ರೆ ಓಕೆ ಅಂದ್ರೆ ಹೆಂಗೆ ಜಡ್ಜ್ ಮಾಡ್ತೀರಾ ಅಂತ ನೀವು?
ಆ್ಯಕ್ಚುಲಿ ನಾನು ಎಷ್ಟೊಂದು ಜನ ಡೈರೆಕ್ಟರ್ಸ್, ಹೊಸ ಡೈರೆಕ್ಟರ್ಸ್ ಜೊತೆನೂ ಕೆಲಸ ಮಾಡಿದ್ದೀನಿ.
ಹ್ಮ್
ಅವ್ರ ಫಸ್ಟ್ ಸಿನಿಮಾದಲ್ಲಿ ಅಂದರೆ ಸಗುನಿ, ನಾನು ಕಾರ್ತಿ ಜೊತೆ ಒಂದು ಸಿನಿಮಾ ಮಾಡಿದೆ, ಅದು ಹೊಸ ಡೈರೆಕ್ಟರ್.
ಹ್ಮ್ ಹ್ಮ್
ಸಿದ್ಧಾರ್ಥ್ ಜೊತೆ ಒಂದು ಸಿನಿಮಾ ಮಾಡಿದೆ, ಅದರಲ್ಲೂ ಹೊಸ ಡೈರೆಕ್ಟರ್. ಸೊ ಮೆನಿ ಹೊಸ ಡೈರೆಕ್ಟರ್ಸ್ ಜೊತೆನೂ ಕೆಲಸ ಮಾಡಿದ್ದೀನಿ. ಆ ಥರ ಏನಿಲ್ಲ, ಅವರು ಅವ್ರದ್ದೇ ಆದ ಒಂದು ಎಕ್ಸ್ಪೀರಿಯನ್ಸಿಂದ ಬರ್ತಾರೆ. ಆ ಡೈರೆಕ್ಟರ್ ಅನ್ನೋ ಪೊಸಿಷನ್ ಅವ್ರಿಗೆ ಸಿಕ್ಕಿದೆ, ಆಲ್ರೆಡಿ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಿ ಹೀರೋನ್ ಕನ್ವಿನ್ಸ್ ಮಾಡಿದ್ದಾರೆ ಅಂದರೆ ಅವ್ರಿಗೆ ಆಲ್ರೆಡಿ ಆ ಟ್ಯಾಲೆಂಟ್ ಇದೆ ಅಂತಲೇ ಅರ್ಥ.
ಹ್ಮ್ ಹ್ಮ್.
ಸೊ
ನೀವು ಕೆರಿಯರ್ ಶುರು ಮಾಡಿದ್ದೆ ಕನ್ನಡದಿಂದ, ಆಮೇಲೆ ಅದೇ ವರ್ಷ ಬೇರೆ ಭಾಷೆಯಲ್ಲೂ ಸಿನಿಮಾ ಮಾಡಿದ್ರಿ.
ಯಾ,
ಸೊ ಅಲ್ಗೋಗಿದ್ದು ಯಾಕೆ, ಹೆಂಗೆ ಅಂತ? ಅಂದ್ರೆ ತುಂಬಾ ಜನ ಹೀರೋಯಿನ್ಸ್ಗೆ ಬೇರೆ ಕಡೆ ಹೋಗ್ತಾರೆ, ಬಟ್ ಅಷ್ಟು ಸೆಟ್ ಆಗಲ್ಲ, ಮತ್ತೆ ವಾಪಸ್ ಬರ್ತಾರೆ, ಈ ತರದ್ ಏನಾಗುತ್ತೆ. ಬಟ್ ನೀವು ಕನ್ನಡದವರ ಅಂದ್ರೆ ಕನ್ನಡ ಇಂಡಸ್ಟ್ರಿ ಅವರು, ತೆಲುಗು ಅವರ ಅಂದ್ರೆ ತೆಲುಗು ಅವರು ಅಂತಾನು ಇಬ್ರು ನಮ್ಮವರು ನಮ್ಮವರು ಅನ್ನೋ ತರ.
Thank you. ಅಂದರೆ ಕಾಂಪ್ಲಿಮೆಂಟ್ ಅಂತ ಅನ್ಕೊತೀನಿ. ಅಲ್ಲ, ನಾನು ಆ್ಯಕ್ಚುಲಿ ಕನ್ನಡದ ಹುಡುಗಿನೇ, ಬಟ್ ಬೇರೆ ಬೇರೆ ಭಾಷೆ ಮಾಡ್ತಾ ಮಾಡ್ತಾ ಇವಾಗ ನಾವು ಈಗ ಪಕ್ಕದ ಸ್ಟೇಟ್ ಆದ್ರಿಂದ ಭಾಷೆ ಬೇಗ ಕಲ್ತ್ಬಿಡ್ತೀವಿ. ಎಸ್ಪೆಷಲಿ ನಾವು ಬೆಂಗಳೂರು ಹುಡುಗಿರು ಸ್ವಲ್ಪ ಫಾಸ್ಟಾಗಿ ಲ್ಯಾಂಗ್ವೇಜ್ ಕಲಿಯೋ I think talent ಇದೆ ಅನ್ಕೊತೀನಿ.
ಹ್ಮ್ ಹ್ಮ್
ಸೊ ಹೈದ್ರಾಬಾದ್ ಹೋದಾಗ ಆ ಭಾಷೆ ಹೆಂಗೋ ಈ ಥರ ಮಾತಾಡ್ತಾ ಮಾತಾಡ್ತಾ ಪಿಕಪ್ ಆಗೋಯ್ತು. ತಮಿಳ್ ಸ್ವಲ್ಪ ಹೀಗೆ, ಹಿಂದಿನೂ ಅಷ್ಟೇ. ನಾನು ಆ್ಯಕ್ಚುಲಿ ಹಿಂದಿನಲ್ಲಿ ಮಾತ್ರ ನಾನು ಪ್ರಾಪರ್ ವಾಯ್ಸ್ ಎಲ್ಲ ಇದು ಡಬ್ಬಿಂಗ್ ಎಲ್ಲ ಮಾಡಿರೋದು. ಯಾಕಂದರೆ ಅಲ್ಲಿ ಕಲ್ತ್ಕೊಂಡೆ ಹಿಂದಿ ಹೇಗೆ ಅವ್ರಿಗೋಸ್ಕರ ಹೇಗೆ ಮಾತಾಡಬೇಕು ಅಂತ.
ಹ್ಮ್
ಇಲ್ಲಿ ಹಿಂದಿನೇ ಬೇರೆ, ಅಲ್ಲಿ ಮಾತಾಡೋ ಲ್ಯಾಂಗ್ವೇಜೇ ಬೇರೆ.
ಹ್ಮ್.
ಸೊ ಆ ಥರ. ಸೊ ನನಗೂ ಖುಷಿ ಆಗುತ್ತೆ ಅಲ್ಲಿನವರು ಓಕೆ ನಮ್ಮ ಹುಡುಗಿ ಮನೆ ಇಂತಿ ಅಮ್ಮಯ್ಯ ಅಂತ ಅವ್ರಿಗೆ ಫೀಲ್ ಆದರೆ ಮಂಚಿದಿ.
<laughs>
But actually I'm a Bangalore girl, ಕನ್ನಡದ ಹುಡುಗಿ. So
operation Alamelamma ಮತ್ತೆ ಇನ್ನೊಂದು ನೋಡಿ ಸ್ವಾಮಿ ನಾವಿರೋದು ಹೇಗೆ, ಈಗ ಈ ಸಿನಿಮಾ ಆಗಿರ್ಬೋದು, ಕ್ಯಾರೆಕ್ಟರ್ ಅಂದ್ರೆ ಅವನು ತುಂಬಾ ಜಾಲಿ ಆಗಿರೋದು, ಒಂಥರ ಫನ್ ಆಗಿರೋದು, ಅಂದ್ರೆ ಒಂಥರ ಲವಲವಿಕೆ ಹುಡುಗ, ಆ ಥರದ್ದು ರೋಲು. ಸೊ ಬಟ್ ಬೇರೆ ತರದ ಕ್ಯಾರೆಕ್ಟರ್ ತೋರಿಸ್ಬೇಕಾಗುತ್ತೆ. ಅಂದ್ರೆ ಹೆಂಗೆ ಮಾಡ್ತಿರೋದನ್ನ ಅಂತಂದ್ರೆ ಡಿಫ್ರೆನ್ಶಿಯೇಟ್ ಮಾಡ್ಬೇಕಾಗುತ್ತೆ ಆಸ್ ಎ ಕ್ಯಾರೆಕ್ಟರ್. ಬಟ್ ಅದೇ ತರ ಇರುತ್ತಲ್ಲ, ಅದು ಹೆಂಗೆ ನೋಡ್ತೀರಿ, ಹೆಂಗ್ ಡಿಫ್ರೆನ್ಸ್ ಆಗ?
ಇಲ್ಲ ಅಂದ್ರೆ ಇದು ಆಪರೇಷನ್ ಮೇಲೆ ಮಗು ಇದಕ್ಕೂ ಹೋಲಿಕೆ ಇಲ್ಲ ಆಕ್ಚುಲಿ ಪಾತ್ರದಲ್ಲಿ.
maybe because of the car and that thing they feeling like that
ಹಾ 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 ಅಂದ್ರೆ ಹ್ಯೂಮರ್ ಇರುತ್ತೆ,
ಆದ್ರೆ ನಿಮ್ ಮ್ಯಾನರಿಸಮ್. ಹ್ಮ್ ಹ್ಮ್
mannerism.
Humour ಇದೆ, humour is a common factor.
Hmm hmm
But ಪಾತ್ರಗಳು ಬಹಳ ವಿಭಿನ್ನವಾಗಿರುವಂಥ ಪಾತ್ರಗಳೇ. ಅಂದ್ರೆ ಸಿ the thing is, ನೀವು ಒಂಥರ ಬಾಯ್ ನೆಕ್ಸ್ಟ್ ಡೋರ್ ಅಥವಾ ಒಂದು ರಿಯಲ್ ಲೈಫ್ಗೆ ಹತ್ತಿರವಾಗಿರುವಂಥ ಕ್ಯಾರೆಕ್ಟರ್ಸ್ನ ಪ್ಲೇ ಮಾಡಿದಾಗ ನಿಮಗೆ ಅದೇನೇ ಮಾಡಿದ್ರು ನೋಡಿದಾಗ ಒಂದು ಫೆಮಿಲಿಯಾರಿಟಿ ಇರುತ್ತೆ. ಆ ಫೆಮಿಲಿಯಾರಿಟಿ ನಿಜ, ಅದು ಖಂಡಿತವಾಗ್ಲೂ ಇದೆ. ಬಟ್ ಕ್ಯಾರೆಕ್ಟರ್ ಮಧ್ಯದಲ್ಲಿ ಸಿಮಿಲಾರಿಟಿ ಇಲ್ಲ ಆ್ಯಕ್ಚುಲಿ. ಯಾಕಂದ್ರೆ ಅಲ್ಮೇಲಮ್ಮ ನಲ್ಲಿ ಮಾಡಿದ ಪರ್ಮಿನಲ್ಲಿ ತುಂಬಾ ಇನ್ನಸೆನ್ಸ್ ಇದೆ.
ಹ್ಮ್ ಹ್ಮ್
ಅಂದ್ರೆ
ಹೇ, ಇದ್ರಲ್ಲೂ ತುಂಬಾ ಇನ್ನೋಸೆನ್ಸ್ ಇದೆ.
ತುಂಬಾ ಇನ್ನಸೆನ್ಸ್ ಇದೆ. ಬಟ್ the thing is ಅಂದ್ರೆ ಇದರಲ್ಲಿ ಸ್ಟಿಲ್ ಇವನಿಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಇದೆ.
ಇದು ಒಂದು ಜೆನ್ಯೂನ್ ಕ್ಯಾರೆಕ್ಟರ್.
ಅಂದ್ರೆ ಪರ್ಮಿಗಿಂತ ಕಂಪೇರ್ ಮಾಡಿದ್ರೆ gentleman Rama much more confident.
ಹ್ಮ್
ಅಂದ್ರೆ ನಾನು ಒಬ್ಬ ಲೀಡರ್ ಆಗಿ ನಿಂತ್ಕೊಳ್ತೀನಿ, ನಾನು ಲೀಡರ್ ಆಗಿ ನಾನು ಎಲೆಕ್ಷನ್ ಕ್ಯಾಂಪೇನ್ ನಾನೇ ಹೋಗ್ತೀನಿ, ನಾನೇ ಕ್ಯಾನ್ವಾಸ್ಗೆ ಹೋಗ್ತೀನಿ, ಜನರ ಮಧ್ಯೆ ನಾನು ಲೀಡರ್ ಆಗಿ ನಿಂತ್ಕೊಳ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಏನಿದೆ ಅದು ಬಹುಶಃ ಪರ್ಮಿಗಿರಲ್ಲ.
ಹ್ಮ್ ಹ್ಮ್
ಈಗ ನಿಮಗೆ ಸಿನಿಮಾ ನೋಡಾದ್ಮೇಲೆ I will be curious to see your opinion, because ಪ್ರತಿ ಕ್ಯಾರೆಕ್ಟರ್ದು ಕೂಡ ವಾಂಟ್ ಅಂತ ಹೇಳ್ತೀವಲ್ಲ, ಅಂದ್ರೆ ಆ ಕ್ಯಾರೆಕ್ಟರ್ಗೆ ಏನ್ ಬೇಕು ಅನ್ನೋ ಒಂದು ವಿಷಯ ಏನಿರುತ್ತೆ ಅದು ಬದಲಾದ್ರೆ then character will also look different.
ಹ್ಮ್ ಹ್ಮ್
ಇದರಲ್ಲಿ ಪರ್ಮಿಗೆ ಏನ್ ಬೇಕಾಗಿದೆ ಲೈಫಲ್ಲಿ ಅದು ಜೆಂಟ್ಲ್ಮೆನ್ ರಾಮಾಗೆ ಅದಕ್ಕಿಂತ ಜಾಸ್ತಿ ಬೇಕು actually. Gentleman Rama is much more ambitious than Parmi.
hmm.
So ಹಾಗಾಗಿ ಅಲ್ಲಿ ಡೆಫಿನೆಟ್ಲಿ ಡಿಫ್ರೆನ್ಸಿಯೇಷನ್ ಇದೆ.
ಮೇಡಮ್, ಮದ್ವೆ ಆದ್ಮೇಲೆ ಮಗು ಆದ್ಮೇಲೆ ಸಿನಿಮಾ ಮಾಡೋದು ಹೆಂಗಿರುತ್ತೆ ಅಂದ್ರೆ, ನಾವಿಲ್ಲಿ ಕುತ್ಕೊಬೋದು, ಇಲ್ಲಿ ಶೂಟಿಂಗ್ ಮಾಡ್ತಾ ಇರ್ಬೋದು, ಒಂದ್ ಮನ್ಸ್ ಅಲ್ಲಿರುತ್ತೆ, ಮನೇಲಿ ಇರುತ್ತೆ ಅಲ್ವಾ?
100%.
ಹಾ,
ನಿಮ್ಗಾಗಿದೆಯಾ ಮದುವೆ, ಮಗು?
ರೀಸೆಂಟ್ ಆಗಿ ಮಗು ಆಗಿಲ್ಲ.
ಅದಕ್ಕೆ ಮಗು ಮಾಡ್ಕೊಳ್ಳಿ, ಫುಲ್ ಮೈಂಡ್ ಅಲ್ಲೇ ಇರುತ್ತೆ. ಇಲ್ಲಿ ಫಿಸಿಕಲಿ ಪ್ರೆಸೆಂಟ್ ಇರ್ತೀವಿ, ಬಟ್ ಫೋನ್ ಕಾನ್ಸ್ಟೆಂಟಾಗಿ ಚೆಕ್ ಮಾಡ್ತಾ ಇರ್ತೀವಿ, ಮಗು ತಿಂದಿದ್ಯಾ, ಅಳ್ತಾ ಇದೆಯಾ, ಏನೋ ಒಂದು ಟೆನ್ಷನ್ ಇದ್ದೇ ಇರುತ್ತೆ.
ಹ್ಮ್
ಬಟ್ ಚೆನ್ನಾಗಿರೋ ಟೆನ್ಷನ್ನೇ ಅದೊಂಥರ ಅಲ್ವಾ?
ಹ್ಮ್. ನಿಮ್ ಫ್ಯಾಮಿಲಿಯಲ್ಲಿ ತುಂಬಾ ಸಪೋರ್ಟ್ ಇದೆ ಇವಾಗ್ಲೂ?
100%. ಯಾಕಂದರೆ ಅವ್ರಿಗೆ ಗೊತ್ತು ನಂಗೆ ಇದು ಒಂಥರ ನಂಗೆ ಇಷ್ಟ ಈ ಥರ ಸಿನಿಮಾಗಳಾಗಲಿ ಅಥವಾ ಸೊ ಡೆಫಿನೆಟ್ಲಿ ಜಾಸ್ತಿ ಸಪೋರ್ಟ್ ಇದೆ.
ಸರ್, ನಿಮ್ಗೂ ಆಗ ಅನ್ಸುತ್ತಾ ಈಗ ನೀವು?
ಇವರು ಮಗು ಮಾಡ್ಕೋತಾರಂತೆ ಇಲ್ಲ, 1 ಅವರ್ ಕನ್ವಿನ್ಸ್ ಮಾಡಿದ್ದೀನಿ. Next Kannada industry daddy father.
ಏನ್ ಹೇಳಿದ್ರು ಅವ್ರು? ಓಕೆ ಅಂದ್ರೆ ಇಲ್ಲ ಅಂದ್ರ ಇನ್ನು time
Okay, this year second half ಮಾಡ್ಕೊಂತಾರೆ. That's what you said.
Announce ಮಾಡ್ಬಿಟ್ರು ಆನ್ ಕ್ಯಾಮ್ ಈಗ ಸಿನಿಮಾ ಅನೌನ್ಸ್ ತರ. ನಿಮ್ಗೂ ಅಂದ್ರೆ ಮದ್ವೆ ಆದ್ಮೇಲೆ ಈಗ ನಾವ್ ಹೇಳಿದ್ವಲ್ಲ ಅದೇ ತರ, ಅಂದ್ರೆ ಇಲ್ಲಿದ್ರು ಏನೇ ಮಾಡ್ತಿದ್ರು ಒಂದ್ ಮನ್ಸು ಮನೇಲಿ ಇರುತ್ತ ಅಂತ.
Yeah.
ಹೌದು, ಅಂದ್ರೆ the thing is ನನ್ಗೇನು ಅಂತ ಹೇಳಿದ್ರೆ, ನಾನು ಕೆಲಸ ಮಾಡಕ್ ಬಂದಾಗ ಕಂಪ್ಲೀಟ್ಲಿ ಕೆಲಸ ಮಾಡ್ತೀನಿ, ಮನೆಗೆ ಹೋದಾಗ ಮನೇಲಿ ಇರಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ದೋ ಮನೆಯವರು still they'll complain saying that ಇನ್ನೂ ನೀನು ಇಲ್ಲೂ ಕೆಲಸ ಮಾಡ್ತಾ ಇರ್ತೀಯ ಅಂತ. ಬಟ್ ಸಿನಿಮಾ ರಿಲೀಸ್ ಅಂತ ಬಂದಾಗ ತುಂಬಾ ಹೆಕ್ಟಿಕ್ ಆಗುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ನಮ್ಮ ಒಂದು ವರ್ಕ್ ಫೀಲ್ಡ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಕೆಲವು ಸತಿ ಕೆಲಸ ಇದ್ದಾಗ it becomes completely
Timing.
hmm ಹ್ಮ್
chaotic ಆಗ್ಬಿಡುತ್ತೆ. ಇಲ್ಲ ಎಲ್ಲ ಇದಾದಾಗ ತುಂಬಾ ಶಾಂತವಾಗಿ ಆರಾಮಾಗಿ ಇರುವಂಥದ್ದು ಇದಾಗುತ್ತೆ. ಸೊ ಹಾಗಾಗಿ ಅವ್ರಿಗೂ ಅದು ಯೂಸ್ ಟು ಆಗ್ಬಿಡುತ್ತೆ. ಸೊ ನಮ್ಗೇನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ನೀವು ಹೇಳ್ದಂಗೆ pranitha ಅವ್ರಿಗೆ ಇಲ್ಲಿ because ಮಗು ಇದ್ದಾಗ ಅದರದ್ದು ಒಂದು ವೇವ್ ಲೆಂತ್ ಬೇರೆ ತರ ಇರುತ್ತೆ ಆಕ್ಚುಲಿ.
ಹ್ಮ್ ಹೌದು.
ಮಗು you are Completely ಆ ಒಂದು ಜೀವ ಅಪ್ಪ ಅಮ್ಮನ ಮೇಲೇನೆ ಡಿಪೆಂಡ್ ಆಗಿರುತ್ತಲ್ಲ.
Yeah.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಅದ್ರದ್ದು ಒಂದು ಫೀಲೇ ಬೇರೆ ಇದಿರುತ್ತೆ.
ಮೇಡಮ್, 14 ಇಯರ್ಸ್ ಆಯ್ತಲ್ಲ ಜರ್ನಿ, ಹೆಂಗ್ ಅನ್ಸುತ್ತೆ ನಿಮ್ಗೆ? ಅಂದ್ರೆ ಇವಾಗ್ಲೂ ತುಂಬಾ ಆಕ್ಟಿವ್ ಆಗಿದ್ದೀರಾ, ತುಂಬಾ ಜನಕ್ಕೆ ಆ ಥರದೊಂದು ಅವಕಾಶ ಸಿಗಲ್ಲ.
ಆ್ಯಕ್ಟಿವ್ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ಅದು ಮ್ಯಾನೇಜ್ ಮಾಡಬೇಕು, ಮನೇಲಿ ಫ್ಯಾಮ್ಲಿ, ಅಲ್ಲಿ ಏನೇನು ನಡೀತಾ ಇದೆ, ನನ್ನ ಮಗು ಆಗಲಿ ಏನಾಗಲಿ ಅಲ್ಲಿ ಅದನ್ನು ನೋಡ್ಕೋಬೇಕು. ಬಟ್ ಖಂಡಿತ ಒಂದು ಆ್ಯಸ್ ಅ ಗರ್ಲ್ ಈ ಥರ ಒಂದು ಇಷ್ಟೊಂದು ವರ್ಷ ಇಂಡಸ್ಟ್ರೀಸ್ನಲ್ಲಿ ವರ್ಕ್ ಮಾಡಿದ್ಮೇಲೆ ಅದೊಂದು ಇಷ್ಟ ಇರುತ್ತೆ, ಇದು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಬೇಕು ಅಂತ.
ಹ್ಮ್
ಆ್ಯಂಡ್ ಡೆಫಿನೆಟ್ಲಿ ನಾನು ತುಂಬ ಎಂಜಾಯ್ ಮಾಡೋ ಇದೊಂದು ಫೀಲ್ಡ್ ಹೇಗೆ ಅಂದರೆ, ನಂಗೆ ವರ್ಕಿಗೆ ಬಂದಿದ್ದೀನಿ ಅಂತಲೇ ಅನ್ಸಲ್ಲ ಆ್ಯಕ್ಚುಲಿ. ಈಗ ನಾವು ಎಲ್ಲೋ ಒಂದು ಆಫೀಸಿಗೆ ಹೋಗಿ ಕಂಪ್ಯೂಟ್ರಲ್ಲಿ ಕೆಲಸ ಮಾಡಬೇಕು ಅಂದರೆ ಆ ಸ್ಟ್ರೆಸ್ ಇರುತ್ತೆ, ಅಯ್ಯೋ ಇದ್ರಲ್ಲಿ ಕೂತ್ಕೊಂಡು ಡೆಡ್ ಲೈನು ಬಾಸು ಅಂತ.
ಹ್ಮ್ <laughs>
ಅದೇನೂ ಇಲ್ಲದೆ ಅದೆಲ್ಲ ಇದು ಎಷ್ಟು ಒಂದು very nice chilled out setup ಅಂತ ನಂಗೆ ಅನ್ಸುತ್ತೆ.
ಹ್ಮ್ ಹ್ಮ್ ನೀವು ಇವಾಗ್ಲೂ ಕನ್ನಡದವರು ತುಂಬಾ ಗುರುತಿಸೋದೇ ಪೊರ್ಕಿ ಸಿನಿಮಾ ಅಂತ, ಫಸ್ಟ್ ಸಿನಿಮಾ ಅದರಿಂದನೇ ಇವಾಗ್ಲೂ ಗುರುತಿಸ್ತಾರೆ.
That's what I enjoy. Yeah,
ಸೊ ನಿಮ್ದು ದರ್ಶನ್ ಸರ್ದು ಕಾಂಬಿನೇಷನ್ ಯಾವಾಗ?
ಖಂಡಿತ ಅದು ಫಾರ್ ಎವರ್. ನನಗೆ ಯಾವುದೇ ಇಂಟರ್ವ್ಯೂ ಆಗಲಿ ಎಲ್ಲೇ ಹೋದ್ರೂ ಫಸ್ಟ್ ಹೀರೋ ಫಸ್ಟ್ ಸಿನಿಮಾ ಅನ್ನೋದೇ ಮೈಂಡಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
So forever grateful, because ಅದೊಂದು ನನಗೆ ತುಂಬ ಒಳ್ಳೆ ಸ್ಟಾರ್ಟ್ ಕೊಡ್ತು ಅಂತ ಅನಿಸುತ್ತೆ. ಆ್ಯಂಡ್ ನನಗೆ ಆ್ಯಕ್ಚುಲಿ ಸಿನಿಮಾ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ನಮ್ಮ ಫ್ಯಾಮ್ಲಿ, ನಮ್ಮ ತಂದೆ ತಾಯಿ ಡಾಕ್ಟರ್ಸು, ಅಲ್ಲಿ ನಮ್ಮ ಬೆಳೆದಿದ್ದೇ ಬೇರೆ ಥರ. ಆ್ಯಕ್ಚುಲಿ ನಾವು ಅಷ್ಟೊಂದು ಸಿನಿಮಾನೇ ನೋಡ್ತಾ ಇರಲಿಲ್ಲ ಮನೇಲಿ.
ಹ್ಮ್ ಓ,
ಸೊ ನಾನು ಸೆಟ್ಟಿಗೆ ಬಂದು ಅಷ್ಟೊಂದು ಜನ, ಏನು ನಾವು ಇದು ಇಷ್ಟು ಜನ ಫ್ಯಾನ್ಸ್ ಅವ್ರಿಗೆ ಅಂದರೆ, ನಾನು ಆವಾಗಲೇ ಆ್ಯಕ್ಚುಲಿ ನಾನು ಫುಲ್ it's like wow ಅನಿಸ್ತು. ಬರ್ತಾ ಬರ್ತಾ ನಾನು ನೋಡ್ತೇನೆ ಒಂದೊಂದು ಒಂದು ಬರ್ತ್ಡೇ ವಿಶ್ ಆಗಲಿ ಒಂದು ಏನೇ ಹಾಕಿದ್ರು ಫ್ಯಾನ್ಸ್ ಎಷ್ಟು ಪ್ಯಾಷನೇಟ್ ಆಗಿದ್ದಾರೆ ಅವರು ಹೀರೋ ಬಗ್ಗೆ ಅಂದರೆ ತುಂಬ ಸಂತೋಷ ಆಗುತ್ತೆ ನೋಡೋದಕ್ಕೆ.
ರೀಸೆಂಟಾಗಿ ಯಾವಾಗಾದ್ರು ಸಿಕ್ಕಿದ್ರಾ ಅಥವಾ ಎಷ್ಟು?
ಹಾಂ, ಖಂಡಿತ ಸೋ ಮೆನಿ ಟೈಮ್ಸ್. ಇವಾಗ I think Abhishek ಅವ್ರ ಮದುವೆನಲ್ಲಿ ಸಿಕ್ಕಿದ್ರು ಅನ್ಸುತ್ತೆ.
ಹ್ಮ್
ಸೊ ಈ ಥರ 2-3 ಟೈಮ್ಸ್. ಸೊ ಅವ್ರಿಗೂ ಜ್ಞಾಪಕ ಇರುತ್ತೆ, ಓಕೆ ನಮ್ಮ ಹೀರೋಯಿನ್ ಅಂತಾರೆ. ಸೊ ನಮಗೂ ತುಂಬ ಸಂತೋಷ ಆಗುತ್ತೆ.
ಹ್ಮ್ ಹ್ಮ್ ಸರ್, ಸಿನಿಮಾಗೆ ಈ ತರ ಸಿನಿಮಾಗೆ ಸ್ಟಾರ್ಗಳ ಸಪೋರ್ಟ್ ಸಿಕ್ಕರೆ ಒಂಥರ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಸುದೀಪ್ ಸರ್ ಮೊನ್ನೆ Support ಮಾಡಿದ್ರು,
I knew it. <laughs> Yeah.
Sudeep sir support ಮೊನ್ನೆ ಮಾಡಿದ್ರು.
ಯಾ
ಸೊ
ಸರ್, ಅಂದರೆ I am extremely grateful. ಅಂದರೆ Sudeep sir has been extremely supportive ನಮಗೆ. ನಾವು ಹೀಗೆ ಕೇಳಿದ್ವಿ, ಸಿನಿಮಾ ಬರ್ತಾಯಿತ್ತು ಬೈಟ್ ಸಿಗ್ಬೋದಾ ಅಂತ, and it was very gracious. ಅವರು ಇಲ್ಲ ದಯವಿಟ್ಟು ಬನ್ನಿ ಅಂತ ಹೇಳಿ ಕರ್ಸ್ಕೊಂಡ್ರು. ಆ್ಯಂಡ್ then ತುಂಬ ಸಪೋರ್ಟಿವ್ ಆಗಿ ಇದು ಮಾಡಿದ್ರು. And we feel we are very lucky ಆ ಒಂದು ಸಪೋರ್ಟ್ ಸಿಕ್ಕೋದಕ್ಕೆ, because obviously ಎಲ್ಲ ಗೊತ್ತಿರೋ ಹಾಗೇನೆ is one of the biggest super stars ನಮ್ಮ ದೇಶದಲ್ಲಿ. ಆ್ಯಂಡ್ ಅವ್ರು ನಮಗೆ to support it such, ಅಂದರೆ ತುಂಬ ಜನರಾಸಿಟಿಯಿಂದ ಒಂಥರ ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ, ಅಂದರೆ ಇನ್ನೊಬ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿದಾಗ ನನಗೇನು ಸಿಗುತ್ತೆ ಅನ್ನೋದಿರುತ್ತಲ್ಲ, ಬಟ್ ಇಲ್ಲ ಅಲ್ಲೇನಿಲ್ಲ.
ಹ್ಮ್
ಅಂದರೆ ಆ್ಯಸ್ ಅ ಬಿಗ್ ಬ್ರದರ್ ಯಂಗ್ಸ್ಟರ್ಸ್ಗೆ ಸಪೋರ್ಟ್ ಮಾಡಿದ್ರೇ ಸಿನಿಮಾ ಇಂಡಸ್ಟ್ರಿಗೂ ಕೂಡ ಹೆಲ್ಪ್ ಆಗೋದು, ಏನೋ ಅವರು ಬೆಳಿಬೇಕು ಅನ್ನೋ ಒಂದು ಮನೋಭಾವನೆ ಇರುತ್ತಲ್ಲ. I think ಅದಕ್ಕೆ we are always very grateful. And ನಮ್ಮ ಇಂಡಸ್ಟ್ರಿ ಸೀನಿಯರ್ಸ್ ಎಲ್ರಿಗೂ I think ನಮ್ಮ ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಗುಣನೇ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ ಸರ್ ಆ್ಯಕ್ಚುಲಿ. ಅಂದರೆ the thing is, ಯಾರೇ ದೊಡ್ಡ ನಟರಾಗಿದ್ರು ಕೂಡ ಯಂಗ್ಸ್ಟರ್ಸಿಗೆ ಯಾವತ್ತು ಕೇಳಿದ್ರು ಕೂಡ ಏನೋ they are very very supportive. And I think ಅದು ನಮ್ಮ ನಾಡಿನಲ್ಲಿರುವಂಥ ಗುಣ ಅನ್ಸುತ್ತೆ ಎಲ್ರಿಗೂ ಕೂಡ.
ಹ್ಮ್ ಮೇಡಮ್, ಕನ್ನಡ ಇಂಡಸ್ಟ್ರಿ ಬಗ್ಗೆ ಹೆಂಗ್ ಫೀಲ್ ಇದೆ ಹೊರಗಡೆ ಎಲ್ಲ? ಅವಾಗಿಂದನೂ ನೋಡ್ತಾ ಇದ್ದೀರಾ ನೀವು?
ಖಂಡಿತ. ಇವತ್ತು ಒಂದು ನಾನು ಹಂಗಾಮ 2 ಮಾಡ್ತಿದ್ದಾಗ ನಮ್ಮ ಕೋಸ್ಟಾರ್ ಅವರು ಜಾವೇದ್ ಜಾಫ್ರಿ ಅವ್ರ ಮಗ ಮೀಜಾನ್ ಅಂತ, ಅವರು ಬಾಲಿವುಡ್ ಸಿನಿಮಾಗಿಂತ ಫೋನಲ್ಲಿ KGF ಮತ್ತೆ ಮತ್ತೆ ನೋಡ್ತಾ ಇದ್ದಾರೆ.
ಹ್ಮ್ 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 ಓ
ಅವ್ರು ಹೇಳಿದ್ರೆ ಎಷ್ಟು ಅಂದರೆ ಅವರು ತುಂಬ ಫುಲ್ ಫಿದಾ ಹೋಗಿದ್ದ ಮೂವಿ ನೋಡಿ.
ಹ್ಮ್ ಹ್ಮ್
ಸೊ ಅಲ್ಲಿ ಎಲ್ಲ ಕಡೆನೂ ಬರೀ RRR, KGF ಇದ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಸೊ ಖಂಡಿತ ಅದು ಸೌತ್ ಇಂಡಿಯನ್ ಮೂವೀಸ್ ಅಂದರೆ ಇವಾಗ ವರ್ಲ್ಡ್ ಲೆವೆಲ್ಗೆ ರೀಚ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆಸ್ಕರ್ಸ್ ತನಕ ಹೋಗಿದ್ದಾರೆ ಈ ನಮ್ಮ South Indian cinema. So definitely ತುಂಬ ಹೆಮ್ಮೆ ಆಗುತ್ತೆ. ಅಂದರೆ ಮುಂಚೆ ಹಂಗಿತ್ತೋ ಇಲ್ವೋ, ಸೌತ್ ಇಂಡಿಯನ್ ಅಂದ್ರೇ ಒಂದು ಸ್ಟೀರಿಯೋ ಟೈಪ್ ಇತ್ತು, ಏನು ಮದ್ರಾಸ್ ಅಂತೇನೋ ಒಂದು ಮೈಂಡ್ ಸೆಟ್ ಇತ್ತು.
ಹ್ಮ್
ಇವಾಗ ಹಂಗಲ್ಲ, ಸೌತ್ ಇಂಡಿಯನ್ ಅಂದರೆ ಓ ಅಲ್ಲಿ ಸ್ಟಾರ್ ಅಂದರೆ ಅಲ್ಲಿಗೆ ಜಾಸ್ತಿ ವ್ಯಾಲ್ಯೂ ಇದೆ ಇವತ್ತು.
ಹೌದು.
ಸೊ ಇನ್ಫ್ಯಾಕ್ಟ್ ಬಾಲಿವುಡ್ಗಿಂತ ಸೌತ್ ಸಿನಿಮಾಗಳದ್ದು ಟ್ರೇಡ್ ನಂಬರ್ಸ್ ಆಗಲಿ ಪ್ರಾಫಿಟ್ ಆಗಲಿ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ನಮ್ಮ ಸಪೋರ್ಟ್ ಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ ಅಂತ ನಂಗೆ ಅನ್ಸುತ್ತೆ.
Super.
See, and also very true, because ಇವಾಗಲೂ ನೀವು ಹೈದರಾಬಾದಿಗೆ ಹೋದ್ರೆ, ಅಟ್ಲೀಸ್ಟ್ ನನ್ನ ಇಂಟ್ರಾಕ್ಷನಲ್ಲಿ ನಾನು ನೋಡಿದಾಗ KGF, Kantara ತುಂಬ ದೊಡ್ಡ ಪರಿಣಾಮ ಬೀರಿದೆ ಅಲ್ಲಿ.
ಹ್ಮ್ ಹೌದು.
ಅಂದರೆ ನಿಮಗೆ ಸಾಕಷ್ಟು ಸಿನಿಮಾಗಳು ಕಾಂತಾರ ಥರ, ಕಾಂತಾರನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ಟೇಕ್ ಆಫ್ ಆಗಿರೋದು ಉಂಟು.
Numbers,
ಅದು ನನ್ನ ಗಮನಕ್ಕೆ ನಾನು ತುಂಬ ಸಿನಿಮಾಗಳು ನೋಡಿದ್ದೀನಿ.
ಹ್ಮ್ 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 ಹ್ಮ್
KGF ಇಂದ ಇನ್ಸ್ಪೈರ್ ಆಗಿ ಹೋಗಿರೋದು ಕೂಡ ಉಂಟು.
yeah, so many movies look like KGF ನಾವು.
so many films. ಅಂದರೆ ಅಟ್ಲೀಸ್ಟ್ ಥಾಟ್ ಪ್ರಾಸೆಸ್ ಏನಿದೆ,
ಫುಲ್ ಕತ್ಲ, ಫುಲ್ ಕತ್ಲು ಕತ್ಲು ಮಾಡಿರ್ತಾರೆ, ಕತ್ಲು ಕತ್ಲು ಸಿನಿಮಾ.
ಅಂದ್ರೆ ಅದು ಮೇಲ್ನೋಟಕ್ಕೆ ಮಾತ್ರ ಬರೀ ಕತ್ಲು ಕತ್ಲು ಮಾಡಿದ್ರೆ ಏನ್
ಹೌದಾ? ನೋ, ಬಟ್
ಹ್ಮ್
ಮಾಡಿದ್ರೆ KGF ಆಗೋಕ್ ಹೋಗ್ತಾರೆ.
ವೆರಿ ಸಿಮಿಲರ್ ಸಿನಿಮಾಗಳು ಬಂದ್ಬಿಟ್ಟಿದೆ ಆಕ್ಚುಲಿ.
ಹ್ಮ್
ಬಟ್ ಅಂದ್ರೆ ಅಲ್ಲಿದ್ದ ಒಂದು ಕೋರ್ ಇರುತ್ತಲ್ಲ ಸ್ಟಿಲ್
ಆ ವೈಕಿಂಗ್ಸ್ ವೈಬ್ ಅಲ್ಲಿ
ಹ್ಮ್
ವೈಕಿಂಗ್ಸ್.
ಬಂದಿದೆ ತುಂಬ.
ಹಾ
ಬಟ್ ಸ್ಟಿಲ್ ಏನಂದ್ರೆ KGF still ಅದರಲ್ಲಿ ಒಂದು ಇಮೋಷನಲ್ ವ್ಯಾಲ್ಯೂ ತುಂಬಾ ಸ್ಟ್ರಾಂಗ್ ಆಗಿತ್ತು. Making was extraordinary, edit was super.
Huge.
ಈ ಎಲ್ಲ ಇದನ್ನು ನಾವು ಏನೋ ಮರ್ತು ಬಿಡ್ತಾರೆ ಕೆಲವು ಸತಿ. ಬಟ್ ಮೇಲ್ನೋಟಕ್ಕೆ ಏನ್ ಕಾಣುತ್ತೋ ಬರೀ ಅದನ್ನೇ ತಗೊಂಡು ಹೋಗೋದು ಮಾತ್ರ ಸಿನಿಮಾ ಆಗೋದಿಲ್ಲ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಈ ಸಿನಿಮಾಗಳು ತುಂಬಾ, ಅಂದ್ರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಇದನ್ನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ಮಾಡೋದಿದೆಯಲ್ಲ, that is, I mean, that shows the strength of our industry and our technicians ಅಲ್ವಾ ಮೋಸ್ಟ್ಲಿ.
ಹ್ಮ್ ಸರ್, ಫೈನಲ್ ಆಗಿ ಒಂದು ಪ್ರಶ್ನೆ ಅಂದ್ರೆ, ಒಬ್ಬ ಸ್ಟಾರ್ ಆಗ್ಬೇಕು, ಸಿನಿಮಾಗೆ ಬರ್ಬೇಕಂದ್ರೆ ಒಂದು ಜರ್ನಿ ಇರುತ್ತೆ, ಒಂದು ಹೊಡೆದಾಟ ಇರುತ್ತೆ.
Yeah,
ನೀವು ಸ್ಟಾರ್ ಆಗ್ಬೇಕಂತಂದ್ರೆ, ಈ ಸಿನಿಮಾ ಮಾಡ್ಬೇಕಂದ್ರೆ, ಬಟ್ ಬಂದ್ಮೇಲೆನೂ ಒಂದು ಚಾಲೆಂಜು, ಒಂದು ಹೊಡೆದಾಟ, ಪ್ರತಿದಿನ ಒಂದು ಸ್ಟ್ರಗಲ್ ಇರುತ್ತಲ್ಲ, ಅದೇಂಗಿದೆ ನಿಮ್ಗೆ ಅಂತ?
100%. Yes.
ಸಿ, ಮುಖ್ಯವಾಗಿ ನಮ್ಗೇನು ಅಂತ ಹೇಳಿದ್ರೆ, ನಾವು ಇಂಡಸ್ಟ್ರಿ ಬರೋದಕ್ಕಿಂತ ಮುಂಚೆ,
ತುಂಬಾ ಕಂಟೆಂಟು, ತುಂಬಾ ಕಾಂಪಿಟೇಷನ್, ಅದ್ರ ನಡುವೆ ನಾವು
ಎಕ್ಸಾಕ್ಟ್ಲಿ, ಸಿ, ಅಂದ್ರೆ ನಾವು ಇಂಡಸ್ಟ್ರಿ ಬರೋದಕ್ಕಿಂತ ಮುಂಚೆ ನಾವು ಸ್ಟಾರ್ಸ್ ಅಂತ ನಾವು ಯಾರನ್ನ ನೋಡಿ, ಐಡಲ್ಸ್ ಅಂತ ಯಾರನ್ನ ನೋಡಿ ಬೆಳೆದಿರ್ತೀವಿ, ನಾವೇನ್ ಮಾಡ್ತಾ ಇರ್ತೀವಿ, ಅವರ ಲೈಫ್ ಓಕೆ, ಅವ್ರು ಹಿಂಗ್ ಮಾಡಿದ್ರು, ಹಿಂಗ್ ಬೆಳೆದ್ರು ಅಂತ ಇದನ್ನ ನೋಡ್ಕೊಂಡು ಬರ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ನಮ್ಗೆ ಅನ್ಕೊಳ್ತೀವಿ, ಓಕೆ, ಇದು ಒಂದು ಟೆಂಪ್ಲೇಟ್, ಇದನ್ನ ಮಾಡಿದ್ರೆ ನಾನು ಇಲ್ಲಿಗೆ ಹೋಗ್ತೀನಿ ಅಂತ ಬರುತ್ತೆ.
ಹ್ಮ್ ಹ್ಮ್
ಬಟ್ ಆಕ್ಚುಲಿ ನೀವು ಅದು ಒಂದೇನಾಗುತ್ತೆ ಅಂತ ಹೇಳಿದ್ರೆ, sometimes it might be correct, but sometimes it might not be correct, because ಏನಾಗುತ್ತೆ, ಜನರೇಷನ್ ಚೇಂಜ್ ಆಗ್ತಾ ಇರುತ್ತೆ, ಪ್ರತಿ ವರ್ಷ ಜನರ ಮೈಂಡ್ ಸೆಟ್ ಚೇಂಜ್ ಆಗ್ತಾ ಇರುತ್ತೆ.
hmm ಹೌದು.
So what worked 10 years before will not be relevant in 2024.
Yeah.
ಈಗ ಫಾರ್ ಎಕ್ಸಾಂಪಲ್, ನಾನು 2017 ಆಪರೇಷನ್ ಅಲಮೇಲಮ್ಮ ಸಿನಿಮಾ ರಿಲೀಸ್ ಮಾಡಿದ್ದನ್ನ, ಅದೇ ಸ್ಟ್ರಾಟಜಿನ ನಾನು 2024 ಅಪ್ಲೈ ಮಾಡಿದ್ರೆ ವರ್ಕ್ ಆಗಲ್ಲ. 7 ಇಯರ್ಸ್ ತುಂಬಾ ಬದಲಾವಣೆ ಆಗಿದೆ.
ಹೌದು.
ನಾನು 2024 ಮಾಡೋದನ್ನ 2025 ನನ್ನ ಸಿನಿಮಾಗೆ ನಾನು ಮಾಡಿದ್ರು ವರ್ಕ್ ಆಗೋದಿಲ್ಲ. ಸೊ ಹಾಗಾಗಿ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರತಿದಿನ ನಮಗೆ ನಾವು ಅಡ್ಯಾಪ್ಟ್ ಆಗ್ತಾ ಇರಬೇಕು, ಕಲಿತಾ ಇರಬೇಕು, ಇವಾಲ್ವ್ ಆಗ್ತಾ ಇರಬೇಕು.
ಹ್ಮ್ ಹ್ಮ್
ಜನ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಜನರ ಫೋಕಸ್ ಎಲ್ಲಿದೆ, ನಮ್ಮ ಸುತ್ತಮುತ್ತ ಅಟ್ಮಾಸ್ಫಿಯರ್ ಹೇಗೆ ಬದಲಾಗ್ತಾ ಇದೆ, ಅವನ್ನೆಲ್ಲ ನಾವು ನೋಡ್ತಾ ಇರ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಅಲ್ಟಿಮೇಟ್ಲಿ ನಾವು ಜನರಿಗೋಸ್ಕರ ಚಿತ್ರ ಮಾಡ್ತಾ ಇದೀವಿ ಅನ್ನೋದನ್ನ ನಿರ್ಧಾರ ಮಾಡಾದ್ಮೇಲೆ ಜನರಿಗೆ ಏನ್ ಬೇಕು ಅದನ್ನ ಕೊಡೋದಕ್ಕೆ, ಅದನ್ನ ಕೊಡೋದು ಮಾತ್ರ ನಮ್ ಕೆಲಸ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಜನರಿಗೆ ಏನ್ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೊಂದೇ ನಮ್ ಕೆಲಸ ಆಗುತ್ತೆ. ಅಂಡ್ ಅದು ಪ್ರತಿ 6 ತಿಂಗಳು ಬದಲಾಗ್ತಾ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಸ್ಟಾರ್ಡಮ್ ಅನ್ನೋದು I think ಅದೊಂದು ಮಾಯೆ ಅಲ್ಲ. Anybody could become a star. ಇವಾಗಂತೂ it's even more easier. ಮುಂಚೆ ಓನ್ಲಿ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಸಿನಿಮಾದಲ್ಲಿ 100 ಡೇಸ್ ಹೋಗಿರುವಂತ ಒಬ್ಬ ನಟ ಮಾತ್ರ ಸ್ಟಾರ್ ಅಂತ ಇತ್ತು. ಇವಾಗ ಹಾಗಲ್ಲ.
ಹ್ಮ್.
ಈಗ ನೀವು ಟಿವಿನಲ್ಲೂ ಕೂಡ ನೀವು ಸೂಪರ್ ಸ್ಟಾರ್ ಆಗ್ತೀರಾ, ಯೂಟ್ಯೂಬಲ್ಲೂ ಸೂಪರ್ ಸ್ಟಾರ್ ಆಗ್ತೀರಾ, ಇನ್ಸ್ಟಾಗ್ರಾಮಲ್ಲೂ ಸೂಪರ್ ಸ್ಟಾರ್ ಆಗ್ತೀರಾ.
ಹೌದು.
It's all the same ಅಲ್ವಾ? ಅಂದ್ರೆ ಜನರಿಗೆ ನಿಮ್ಮನ್ನು ನೋಡೋದಕ್ಕೆ ಇಷ್ಟ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಆ ಏನಕ್ಕೆ ಇಷ್ಟ ಅನ್ನೋದಕ್ಕೆ ನಿಮ್ಮಲ್ಲಿ ಏನಾದ್ರು ಒಂದು ಸ್ಪೆಷಲ್ ಕ್ವಾಲಿಟಿ ನೀವು ತಗೊಂಡ್ ಬರ್ಬೇಕಲ್ವಾ?
Correct.
And so the struggle will be internal actually for me. ಅಂದ್ರೆ ಎಕ್ಸ್ಟರ್ನಲಿ ಹೋಗ್ಬಿಟ್ಟು ನಾನು ಅಲ್ಲೆಲ್ಲೋ ಹೊಡೆದಾಡ್ದೆ, ಇಲ್ಲೆಲ್ಲೋ ಹೊಡೆದಾಡ್ದೆ ಅನ್ನೋದು ಹೆಲ್ಪ್ ಆಗಲ್ಲ.
ಹ್ಮ್ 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 ಹ್ಮ್
The struggle has to be internal. What am I doing? ನಾನು ನಿನ್ನೆಗಿಂತ ಇವತ್ತೇನಾದ್ರು ನಾನು ಬೇರೆದೇನಾದ್ರು ಕಲ್ತಿದ್ದೀನ? Have I improved myself? ಈ ಪ್ರಶ್ನೆ it's a very internal struggle. ಇದನ್ನ ಮಾಡ್ತಾ ಇದ್ದಾಗ then obviously ಒಂದು ಗ್ರೋತ್ ಅಂತ ಕಾಣುತ್ತೆ ಕ್ರಿಯೇಟಿವ್ಲಿ.
ಹ್ಮ್.
ಇವಾಗ ಒಂದ್ ಎರಡು ಸಿನಿಮಾ ನಾವು ಒಂದ್ ರೀತಿ ನಟನೆ ಮಾಡಿರ್ತೀವಿ, ಮೂರನೇ ಸಿನಿಮಾ ಮಾಡಿದಾಗ ಇಲ್ಲ ಅದನ್ನ ಬಿಟ್ಬಿಟ್ಟು ಇನ್ನೇನಾದ್ರು ಕೊಡ್ಬೋದು, ಆಡಿಯನ್ಸ್ಗೂ ಕೂಡ ನಾನು ಸರ್ಪ್ರೈಸ್ ಮಾಡ್ಬೋದಾ?
ಹೌದು.
ಈಗ ನನ್ನ ಎರಡು ಸಿನಿಮಾದಲ್ಲಿ ನೋಡಿದ್ದಾರೆ, ಅದನ್ನ ಬಿಟ್ಟು ಮೂರನೇ ಸಿನಿಮಾದಲ್ಲಿ ಇನ್ನೇನಾದ್ರು ಬೇರೆ ರೀತಿ ನಾನು ಪರ್ಫಾರ್ಮ್ ಮಾಡ್ಬೋದಾ ಅನ್ನೋದು ಬಂದಾಗ then audience also will be excited.
ಹ್ಮ್ ಹ್ಮ್ ಹ್ಮ್
So it's a cumulative effort. ಈ ಎಲ್ಲ ವಿಷಯಗಳು ಸೇರಿ ಬಹುಶಃ ಸ್ಟಾರ್ಡಮ್ ಅನ್ನೋಂತೂ ಬರೋದು. And it's not easy. ಈಗ ನಮ್ಮ ಸುತ್ತಮುತ್ತನೂ ಕೂಡ ಯಾರ್ಯಾರು ನಾವು ಸೂಪರ್ ಸ್ಟಾರ್ಸ್ ಅಂತ ನೋಡ್ತೀವಿ, they are all extreme hard workers.
ಹ್ಮ್ ಹ್ಮ್.
ಯಾರೂ ಕೂಡ ಸುಲಭವಾಗಿ ಬಂದಿಲ್ಲ. And nobody takes it for granted.
ಹೌದು.
ಎಲ್ಲರೂ ಕೂಡ ಈಗ ನಾನು ಹೇಳಿರೋದನ್ನ ಖಂಡಿತವಾಗ್ಲೂ ಒಪ್ತಾರೆ. ಆ ಪಲ್ಸ್ ಚೆನ್ನಾಗಿ ಹಿಡಿದಿರ್ತಾರೆ.
ಹ್ಮ್ ಹ್ಮ್.
ಇವಾಗ್ಲೂ ನೀವು ನೋಡಿ, ಸಾಕಷ್ಟು ಜನ ಸೂಪರ್ ಸ್ಟಾರ್ಸ್ ಹೊಸ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಒಂದು ಹೊಸ ಪರ್ಸ್ಪೆಕ್ಟಿವ್ ಕೊಡ್ಬೋದಲ್ಲ. ಸೊ ಹಾಗಾಗಿ I think ಆ ಒಂದು ಇಂಟೆಲಿಜೆನ್ಸ್ ಇರ್ಬೇಕಾಗತ್ತೆ.
ಸೂಪರ್. ಫೈನಲಿ ಮೇಡಮ್, ಇಷ್ಟೊತ್ತು ಮಾತಾಡಿದ್ರಿ. ಫೈನಲ್ ಆಗಿ ಈಗ ನಮ್ಮ ಕ್ಯಾಮ್ರಾಗ ಒಂದು ಪ್ರಾಮಿಸ್ ಮಾಡ್ಬೇಕು ನೀವು, ವರ್ಷಕ್ಕೊಂದು ಕನ್ನಡ ಸಿನಿಮಾ ಮಾಡ್ತೀರಾ ಅಂತ.
Thank you. ನೀವು ಈ ಥರ ನಾನು ಕೇಳಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಖಂಡಿತ ಅಂದರೆ ನಿಮಗೆ ನೀವು ಕೇಳ್ತಾ ಇದ್ದೀರಾ ಅಂದರೆ 100% ನನ್ನ ಕಡೆಯಿಂದ ಇದೊಂದು ಪ್ರಾಮಿಸ್.
ಸರ್, ಫೈನಲ್ ಆಗಿ 10ಕ್ಕೆ ರಿಲೀಸ್ ಆಗ್ತದೆ, ಏನು ಹೇಳ್ತೀರಾ ಆಡಿಯನ್ಸ್ಗೆ?
ಆ ಮೇ 10ಕ್ಕೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಈಗ ಆಲ್ರೆಡಿ ಟೀಸರ್, ಟ್ರೇಲರ್, ಸಾಂಗ್ಸ್ ಎಲ್ಲವೂ ಕೂಡ ರಿಲೀಸ್ ಆಗಿದೆ ಯೂಟ್ಯೂಬಲ್ಲಿ. ದಯವಿಟ್ಟು ನೋಡಿ. ನೀವು ನೋಡಿ ನಮಗೆ ಸಹಾಯ ಮಾಡಿದ್ರೆ, ಸಹಕಾರ ಕೊಟ್ಟಿದ್ರೆ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ಇದೇ ಮೇ 10ಕ್ಕೆ ಸಿನಿಮಾ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಸಿನಿಮಾ ನೋಡ್ತೀರಾ ಅಂತ ಡಿಸೈಡ್ ಮಾಡಿದ್ರೆ ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ನಿಮಗೋಸ್ಕರ cinema is meant to be seen in big screens, on the big screens. So ಹಾಗಾಗಿ ನೀವು ಇದನ್ನ ಹೈಯೆಸ್ಟ್ ಕ್ವಾಲಿಟಿನಲ್ಲಿ ಥಿಯೇಟ್ರಲ್ಲೇ ನೋಡಲಿ ಅಂತ ಮೊದಲನೇ ದಿನ we are slashing the ticket prices. ಮೊದಲನೇ ದಿನ ಟಿಕೆಟ್ನ ದರ ಕಡಿಮೆ ಮಾಡ್ತಾ ಇದ್ದೀವಿ ನಾವು, ಓನ್ಲಿ because ನೀವು ಅಲ್ಲಿ ಇಲ್ಲಿ ನೋಡೋದು ಬೇಡ, ಬೆಸ್ಟ್ ಕ್ವಾಲಿಟಿನಲ್ಲಿ ಥಿಯೇಟರ್ಗೆ ಬಂದು ನೋಡಿ ಅಂತ. ಸೊ ಅದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಚಿತ್ರಮಂದಿರದಲ್ಲೇ ನೋಡಿ. ಕನ್ನಡ ಚಿತ್ರರಂಗಕ್ಕೆ ಎಲ್ಲ ಸಿನಿಮಾಗಳಿಗೂ ಕೂಡ ತುಂಬ ಸಹಾಯ ಆಗುತ್ತೆ.
Thank you sir, thank you madam.
Thank you, thank you so much,
Sir, all the best, ಒಳ್ಳೇದಾಗಲಿ ಸಿನಿಮಾಗೆ. ನೀವು ಗೆಲ್ಬೇಕನ್ನೋದು ಬರೀ ನಿಮ್ಮ ಆಸೆ ಅಲ್ಲ, ತುಂಬ ಜನರ ಆಸೆ.
Thank you, thank you,
thank you.
thank you sir, thank you, thank you, thank you sir, thank you.
So all the best, thank you.